ಭೈರವಂ ಭೈರವಾಕಾರಂ Bhairav tantra. ಇವತ್ತಿನ ಇಂದಿನ ಈ ವಿಡಿಯೋನಲ್ಲಿ ನೀವು ನೋಡ್ತಾ ಇರೋಂಥದ್ದು ಇದು ಪೇಸ್ಟು. ಇದು ತ್ರೈಲೋಕ್ಯ ಪತ್ರೆ ಸಸ್ಯದ್ದು. ತ್ರೈಲೋಕ್ಯ ಪತ್ರೆ ಅಂದರೆ ವಿಜಯ ಪತ್ರೆ, ವಿಜಯ್ ಗಿಡ, ವಿಜಯ ಅಜಯಾದಿ ವಿಜಯ, ಅದರದ್ದು ಪೇಸ್ಟು ಅರ್ದಿರೋಂಥದ್ದು ಆಯಿತಾ. ಅದ್ರದ್ದು ಹೀಗಿರ್ತದೆ ಸೊಪ್ಪು, ಹಾಂ, ಅದರದ್ದು ಪೇಸ್ಟು ಅರ್ದಿರೋಂಥ. ಈ ಪ್ರಯೋಗದಲ್ಲಿ ಈ ಪ್ರಯೋಗನ ಕರೆಕ್ಟಾಗಿ ನಿಯಮವಾಗಿ ಗುರುವಾರದ ಅಮಾವಾಸ್ಯೆ, ಭಾನುವಾರದ ಅಮಾವಾಸ್ಯೆ ದಿವಸನೇ ಇದನ್ನು ಪ್ರಯೋಗ ಮಾಡಬೇಕು. ಇದನ್ನು ವಿಜಯ್ ಪತ್ರೆಯನ್ನು ಯಾರು ಇರ್ತಾರೆ ಅವರೇ, ಯಾರು ಇದನ್ನು ಪ್ರಯೋಗ ಮಾಡಬೇಕು ಅಂತಿರ್ತಾರೆ ಅಂಥವರೇ ಹಸಿಯಾಗಿ ಗಿಡನ ಕಿತ್ಕೊಂಬಂದು ಈ ರೀತಿ ಅರ್ದು ಪೇಸ್ಟ್ ಮಾಡಬೇಕು ಅಮಾವಾಸ್ಯೆ ದಿವಸದಲ್ಲಿ. ಅಮಾವಾಸ್ಯೆ ಯಾವಾಗ ಶುರು ಆಗುತ್ತೆ, ಆರಂಭ ಆಯ್ತದೆ, ಗುರುವಾರದ ಅಮಾವಾಸ್ಯೆ, ಭಾನುವಾರದ ಅಮಾವಾಸ್ಯೆ ಅಂಥ ಸಂದರ್ಭದಲ್ಲಿ. ಈಗ ನಾನು ಸ್ಟಾರ್ಟ್ ಮಾಡಿರೋದು ಇವಾಗ ಟೈಮ್ ಇಲ್ಲಿ ಕಾಣಿಸ್ತದೆ ಇಪ್ಪತ್ತ್ಮೂರನೇ ತಾರೀಕು, ಟೈಮ್ ಐದು ಗಂಟೆ ಇಪ್ಪತ್ತಾರು ನಿಮಿಷ. ಅಮಾವಾಸ್ಯೆ ಸ್ಟಾರ್ಟ್ ಆಗಿದೆ, ಕನ್ವೆನ್ಸ್ ಆಗಿದೆ. ಈ ಟೈಮಲ್ಲಿ ಇದನ್ನ ಪ್ರಯೋಗ ಶುರು ಮಾಡ್ತಿರೋದು. ಇದು ಪೂರ್ತಿ ಗಸಿ ತ್ರೈಲೋಕ್ಯ ಪತ್ರೆ, ಭಂಗಿ ಪತ್ರೆದು ಗಸಿ, ವಿಜಯ್ ಪತ್ರೆದು. ಇದಕ್ಕೆ ನಾನು ಇದು ಏನಾಗ್ತಾಯಿದ್ದೀನಿ ಅಂದರೆ ಮುತ್ಕುದು ಹೂವೊಂದು ಚೂರ್ಣ, ಮುತ್ಕುದು ಹೂವು ಅಂದರೆ ಇದು ಶಿವರಾತ್ರಿ ಟೈಮಲ್ಲಿ ಮಾತ್ರ ಬರೋಂಥದ್ದು ಇದು. ಅದರದ್ದು ಚೂರ್ಣ ಇದರಲ್ಲಿ ಬೆರೆಸ್ತಾ ಇದ್ದೀನಿ, ಹಾಂ, ಇದರಲ್ಲಿ ಹಾಕ್ತಾಯಿದ್ದೀನಿ. ನಂತರ ಇದು ಮುಳ್ಳು ಮುತ್ಕ, ಮುಳ್ಳು ಮುತ್ಕ ಮರನ ಕೇಳಿರ್ತೀರ, ನೋಡಿರ್ತೀರೋ ಏನೋ ಗೊತ್ತಿಲ್ಲ. ಆ ಮುರದ ಆ ಮರದ್ದು ಇದು ಬೇರಿನ ಚೂರ್ಣ. ಇದು ಉತ್ತರ ದಿಕ್ಕಿಗೆ ಹರ್ಕೊಂಡು ಹೋಯ್ತಿರ್ತಲ್ಲ ಆ ಬೇರೊಂದು ಚೂರ್ಣ. ಇವೆರಡೂ ಇದರಲ್ಲಿ ಬೆರೆಸಿ ಇವಾಗ ಹರ್ಕೋಬೇಕು ಇದನ್ನು, ಆಯಿತಾ. ಇದು ಈ ರೀತಿ ಕಲ್ಲಲ್ಲಿ ಪೂರ್ತಿ ಮುತ್ಕದ ಹೂವಿನ ಚೂರ್ಣ, ನಂತರ ಮುತ್ಕದ ಮುಳ್ಳು ಮುತ್ಕದ ಮರದ ಬೇರು ಅವೆಲ್ಲ ಪೂರ್ತಿ ಇದರಲ್ಲಿ ಅರೆದು ಈ ರೀತಿ ಮಿಶ್ರಣ ಮಾಡ್ಕೋಬೇಕು ಪೂರ್ತಿ. ಅಂದಮೇಲೆ ಒಂದು ಸ್ವಲ್ಪ ಧೂಳ್ತಾ ಹಾಕಿ ವಿಭೂತಿ ಹಾಕಿದ ಮೇಲೆ ಇದನ್ನು ಈ ರೀತಿ ಉಂಡೆ ಆಗಿರುತ್ತೆ ಇದು. ಇದನ್ನು ಏನು ಮಾಡಬೇಕು ಅಂದರೆ ನೀವು ಸರ್ವ ಕಾರ್ಯಗಳಲ್ಲೂ ಇದು ಯಶಸ್ವಿ ಆಗ್ಬೋದು ಪ್ರತಿಯೊಂದು. ಇದು ಮುಕ್ಕಣ್ಣೇಶ್ವರನ ಪ್ರಯೋಗ ಇದು, ಆಯಿತಾ. ತ್ರೈಲೋಕ್ಯ ಪತ್ರೆನ ಬಳಸಿ ಮಾಡೋ ಅಂಥದ್ದು, ಆಯಿತಾ. ಮುತ್ಕದ ಹೂವಿನ ಚೂರ್ಣ, ಮುಳ್ಳು ಮುತ್ಕದ ಬೇರು ಇವಿಷ್ಟನ್ನು ಸೇರಿಸಿ ಈ ರೀತಿ ಹಸಿಯಾಗಿ ಮಾಡ್ಕೋಬೇಕು. ಅಂದರೆ ಹಸಿನಲ್ಲೇ ಮಾಡಿದ್ರೇ ಇದು ಸಂಪೂರ್ಣವಾಗಿ ಕೆಲಸ ಆಗೋಂಥದ್ದು. ಅದಕ್ಕೇನು ಮಾಡಬೇಕು, ಈ ರೀತಿ ಒಂದು ತೆಂಗಿನಕಾಯಿ ತಗೋಬೇಕು. ಈ ರೀತಿ ತೆಂಗಿನಕಾಯಿ, ಆಯಿತಾ. ಇದರೊಳಗಡೆ ಕೊಬ್ಬರಿ ಆಗ್ಬಿಟ್ಟೈತೆ ಕಾಯಿ, ಕೊಬ್ಬರಿ ಆಗಿರೋಂಥ ತೆಂಗಿನಕಾಯಿ. ಯಾವ ಕಾಯಿ? ಕೊಬ್ಬರಿ ಆಗಿರೋಂಥ ತೆಂಗಿನಕಾಯಿ, ಮುಕ್ಕಣ್ಣೇಶ್ವರ. ಈ ರೀತಿ ತೆಂಗಿನಕಾಯಿ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ಟರೆ ಮಾರ್ಕೆಟಲ್ಲಿ ಸಿಗ್ತದೆ ನಿಮಗೆ. ಈ ಥರ ಇರೋದನ್ನ ತಗೋಬೇಕು. ನೋಡಿ, ಒಳಗಡೆ ಕೊಬ್ಬರಿ ಕಾಣಿಸ್ತೈತಾ? ಸೌಂಡ್ ಕೇಳಿಸ್ಕೊಳ್ಳಿ.
ಈ ಥರ ತೆಂಗಿನಕಾಯಿಗೆ ಇದನ್ನು ಲೇಪನೆ ಹಚ್ಚಬೇಕು. ಇದೈತಲ್ಲ, ಇದನ್ನ ಹಿಂಗೆ ಲೇಪನೆ ಹಚ್ಚಬೇಕು. ಇದನ್ನು ಒಂದು ಕೈಯಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ, ಪೂರ್ತಿ ಲೇಪನೆ ಹಾಕ್ಬಿಟ್ಟು ನಿಮಗೆ ವೀಡಿಯೋ ತೋರಿಸ್ತೀನಿ. ಈ ರೀತಿ ಪೂರ್ತಿ ಲೇಪನೆ ಹಾಕ್ಬಿಡ್ಬೇಕು ಗಸಿನ ಪೂರ್ತಿ. ತ್ರೈಲೋಕ್ಯ ಪತ್ರ ಚೂರ್ಣ, ನಂತರ ಈ ರೀತಿ ಇದನ್ನೆಲ್ಲ ಈ ರೀತಿ ಮುಕ್ಕಣ್ಣೇಶ್ವರನಿಗೆ ಕೊಬ್ಬರಿಕಾಯಿ, ಅರ್ಥ ಆಯ್ತಲ್ಲ ನಾನು ಹೇಳಿರೋದು. ಈ ಥರ ಕೊಬ್ಬರಿ ಒಳಗಡೆ ಕೊಬ್ಬರಿ ಕಾಣ್ತಾ ಇದೆ, ಒಂದು ಕಣ್ಣು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹಾಂ, ಏನು ತೊಂದರೆ ಆಗಲ್ಲ, ಈಗ ಒಂದು ಕಣ್ಣು ಓಪನ್ ಆಗಿದ್ರು ಆಯಿತಾ, ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನು ಹಿಂಗೆ ತೋರಿಸ್ತಾ ಇರೋದು. ಈ ರೀತಿ ಮುಕ್ಕಣ್ಣೇಶ್ವರನಿಗೆ ಈ ರೀತಿ ಇದನ್ನು ಗಸಿನ ಲೇಪನೆ ಹಾಕಿ, ಇದನ್ನ ಗುರುವಾರದ ಅಮಾವಾಸ್ಯೆ, ಭಾನುವಾರದ ಅಮಾವಾಸ್ಯೆ ಅಂಥ ಟೈಮಲ್ಲೇ ಮಾಡಬೇಕು. ಹಿಂದಿನ ದಿವಸದಿಂದ ಅನಮ ಅಮಾವಾಸ್ಯೆ ಯಾವಾಗ ನಿಮಗೆ ಕನ್ವಿನ್ಸ್ ಆಗುತ್ತೆ ಆ ಟೈಮಲ್ಲಿ ಇದನ್ನು ಮಾಡ್ಕೋಬೇಕು. ಇದ್ರ ಉಪಯೋಗ ಏನು ಅಂದರೆ, ಇದನ್ನು ಮಾಡಿ ಇದಕ್ಕೇನು ಮಾಡಬೇಕು, ಈ ರೀತಿ ಮಾಡಿದ್ಮೇಲೆ ಇದಕ್ಕೆ ಈ ರೀತಿ ಒಂದು ರುದ್ರಾಕ್ಷಿ ಮಡಿಕೋಬೇಕು. ಒಂದು ಪಂಚಮುಖಿ ರುದ್ರಾಕ್ಷಿನೇ ಈ ರೀತಿ ಒಂದು ಶಿವದಾರನ ಹಾಕಿ ಇದಕ್ಕೆ ಉದ್ಮಣಿ ಪೋಣಿಸ್ಬೇಕು. ಉದ್ಮಣಿ ಹೆಂಗೆ ಅಂದರೆ, ಇದು ಕೆಳಗಿರಬೇಕು, ಇದು ಕೆಳಗೆ ಬರಬೇಕು, ಇದು ಮೇಲ್ಗಡೆ ತೊಟ್ಟು ಇದು ಮೇಲ್ಗಡೆ ಬರಬೇಕು. ಈ ರೀತಿ ಮಾಡಿ ಉದ್ಮಣಿ ಮಾಡಿ ಇದಕ್ಕೆ ಒಂದು ಇದರಲ್ಲಿ ಮಾಲೆ ಮಾಡಿ ಇದಕ್ಕೊಂದು ಹಾಕಿ ಇದಕ್ಕೆ ಪ್ರತಿನಿತ್ಯ ಬಿಲ್ಪತ್ರೆ, ತುಂಬೆ ಹೂವು ಇಂಥದ್ರಲ್ಲೇ ಇದಕ್ಕೆ ಎಕ್ಕದ ಹೂವು ಇಂಥದಕ್ಕೆ ಇದಕ್ಕೆ ಪೂಜೆಗಿಡಬೇಕು. ಎಕ್ಕದ ಹೂವು, ತುಂಬೆ ಹೂವು, ಬಿಲ್ಪತ್ರೆ, ಲಕ್ಕಿ ಪತ್ರೆ, ನಂತರ ಇನ್ನೇನೇನಿರುತ್ತೆ ಅಂತ ಒಳ್ಳೊಳ್ಳೆ ಪದ ಗಣಗಲೆ ಹೂವು ಅಂಥವನ್ನ ನೀವೇ ಕಿದ್ದ ಮೇಲೆ ಬಿಳಿ ಎಕ್ಕದ ಹೂವು ಇಂಥವನ್ನೆಲ್ಲ ಇದಕ್ಕೆ ಪೂಜೆಗೆ ಮಡಗಬೇಕು. ನಂತರ ಇದಕ್ಕೆ ಫಲಹಾರಕ್ಕೆ ದತುರಿಕಾಯಿ ಮಡಗಬೇಕು. ದತುರಿಕಾಯಿ, ದತುರಿ ಹೂವು ಇಂಥದ್ದೆಲ್ಲ ಮಡಗಬೇಕು. ಇಂಥದ್ದನ್ನೆಲ್ಲ ಮಡಗಿ ಇದಕ್ಕೊಂದು ಮಂತ್ರ ಐತೆ, ಆ ಮಂತ್ರನ ನೂರ ಎಂಟು ಸತಿ ಪಠನೆ ಮಾಡಬೇಕಾಯ್ತು. ನಂತರ ಈ ರೀತಿ ಎಲ್ಲ ಆದಮೇಲೆ ಇದಕ್ಕೆ ಏನೇ ಇದ್ರೂ ಬರೀ ಈ ಥರ ವಿಭೂತಿ ಮಾತ್ರ ಇದಕ್ಕೆ ಹಾಕಬೇಕು ಅಷ್ಟೇ. ಇದಕ್ಕೆ ಪೂಜೆಗೆ ವಿಭೂತಿ ಮಾತ್ರ ಇದಕ್ಕೆ ಹಾಕಬೇಕು ಅಷ್ಟೇ, ಬೇರೆ ಅರಿಶಿನ ಕುಂಕುಮ ಅಂಥದ್ದೆಲ್ಲ ಏನೂ ಹಾಕೋಂಗಿಲ್ಲ ಆಯಿತಾ. ಇದು ಆ ರೀತಿ ಮಾಡ್ಕೋಬೇಕಷ್ಟೆ. ಇದನ್ನು ನೀವು ಉತ್ತರ ದಿಕ್ಕಿಗೆ ನೀವು ಮುಖ ಹಾಕೊಂಡು ಕೂತ್ಕೋಬೇಕು. ಕೂತ್ಕೊಂಡು ಇದಕ್ಕೆ ಫಸ್ಟು ವಿಘ್ನೇಶ್ವರನ ಸ್ಮರಿಸ್ಬೇಕು. ವಿಘ್ನೇಶ್ವರ ಅಂದರೆ ನಿಮ್ಗೆ ಯಾವ್ದು ಮಂತ್ರ ಬರುತ್ತೆ, ವಿಘ್ನೇಶ್ವರನ ವಕ್ರತುಂಡ ಮಹಾಕಾಯನೋ ಅಥವಾ ಗಜಾನನಂ ಭೂತಗಣಾದಿ ಸೇವಿತಂ ಅಂತ ಮಂತ್ರಗಳು ಯಾವ್ದಾರ ಒಂದು ಇಪ್ಪತ್ತೊಂದು ಸತಿ ಹೇಳಿ ನಂತರ ಇದನ್ನು ನೂರೆಂಟು ಸತಿ ಹೇಳಬೇಕು. ಶಿವಪಂಚಾಕ್ಷರಿ ಮಹಾಮಂತ್ರ ಇದು, ಆಯಿತಾ. ಇದನ್ನು ಬರ್ಕೊಳ್ಳಿ, ಬರ್ಕೊಂಡು ಇದನ್ನು ಜ್ಞಾಪಕ ಮಾಡಿಕೊಂಡು ಇದನ್ನು ನೂರ ಎಂಟು ಸತಿ ಪ್ರತಿನಿತ್ಯ ಹೇಳಬೇಕು. ನಲವತ್ತೆಂಟು ದಿವಸ ಅಥವಾ ಒಂದು ಎರಡು ತಿಂಗಳ ಗಂಟ ಹೇಳಿ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಪೂರ್ತಿ ಬರೋದೊಂದು ದಾರಿ ಆಗಿದ್ರೆ ಹೋಗೋದೊಂದು ದಾರಿ ಆಗ್ಬಿಡುತ್ತೆ, ಐತೆ. ನಿಮಗೆ ಒಳ್ಳೆಯ ಆತ್ಮವಿಶ್ವಾಸ, ಧೈರ್ಯ, ಛಲ, ಸಾಹಸ ಎಲ್ಲ ಕೊಡುತ್ತೆ, ಭಾಳ ಅನುಕೂಲ ಮಾಡಿಕೊಡುತ್ತೆ, ಭಾಳ ಅದ್ಭುತವಾದಂಥ ಪ್ರಭಾವಶಾಲಿಯಾಗಿರೋಂಥ ಒಂದು ಮುಕ್ಕಣ್ಣೇಶ್ವರನ ಪ್ರಯೋಗ ಇದು, ಆಯಿತಾ. ಮಂತ್ರ: ಪಂಚಾನನ ತನೋದ್ಭೂತ, ಪಂಚಾನನ ಮನೋಪಮ, ಪಂಚಸೂತ್ರ ಕೃತೋ ಒಂದೇ ಪಂಚಮುಖದ ಭೈರವಾಯ ನಮಃ. ಪಂಚಾನನ ತನೋದ್ಭೂತ, ಪಂಚಾನನ ಮನೋಪಮ, ಪಂಚಸೂತ್ರ ಕೃತೋ ಒಂದೇ ಪಂಚಮುಖದ ಭೈರವಾಯ ನಮಃ. ಕಡಗಲ್ಲ ಭೈರವ, ಕತ್ತಲೆ ಭೈರವ, ಆಯಿತಾ. ಈ ರೀತಿ ಮಂತ್ರನ ನೂರ ಎಂಟು ಸತಿ ಹೇಳಿ ಇದಕ್ಕೆ ಧೂಪ ಬೆಳಬೇಕು, ಧೂಪ ತೋರಿಸ್ಬೇಕು. ನಂತರ ಇದಕ್ಕೆ ಈ ಎಕ್ಕದ ಹೂವು, ಬಿಲ್ಪತ್ರೆ, ತುಂಬೆ ಹೂವು ಅಂಥದ್ದೆಲ್ಲ ಸ್ವಂತ ಇದನ್ನು ಯಾರು ಸಿದ್ಧ ಮಾಡಿರ್ತಾನೆ ಅಂಥವ್ರಿಗೆ ಕಿತ್ಕೊಂಬಂದು ಇದಕ್ಕೆ ಹಾಕಿ ಪೂಜೆ ಪುನಸ್ಕಾರ ಇದಕ್ಕೆ ಮಂತ್ರನ ಹೇಳ್ತಾಯಿದ್ರೆ ಮಾಡ್ತಾಯಿದ್ರೆ ಸಂಪೂರ್ಣವಾದಂಥ ಅನುಕೂಲಗಳೆಲ್ಲ ಆಯ್ತದಪ್ಪ, ಆಯಿತಾ. ಇದರಲ್ಲೆಲ್ಲ ಸಂಪೂರ್ಣವಾಗೆಲ್ಲ ತಿಳಿಸ್ಕೊಟ್ಟೈತೆ. ಈ ಎಲ್ಲ ನೀವು ಇನ್ನು ಮುಂದಕ್ಕೆ ಯಾರು ಬೇಕಾದ್ರೂ ಇದನ್ನ ಮಾಡ್ಕೊ.